ಕೈ ಅಭ್ಯರ್ಥಿಯಾಗಿ ಚನ್ನಪಟ್ಟಣಕ್ಕೆ ಬರ್ತಾ ಇರೋದು ಸ್ವಾಗತಾರ್ಹ. ಹಿಂದೆ ಚನ್ನಪಟ್ಟಣದ ಸಾತನೂರು ಕ್ಷೇತ್ರದಲ್ಲಿ ಸ್ಪರ್ಧಿಸುತ್ತಿದ್ರು. ಕನಕಪುರದ ಮಾದರಿ ಅಂದ್ರೆ ದೌರ್ಜನ್ಯ, ಕೊಲೆ ಸುಲಿಗೆನಾ? ಚನ್ನಪಟ್ಟಣವನ್ನ ಕನಕಪುರಕ್ಕೆ ಹೋಲಿಕೆ ಸರಿಯಲ್ಲ ಅಂತೇಳಿ ಸಿಪಿವೈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ramanagara ದಲ್ಲಿ B J P M L C C P Yogeshwar ಈ ರೀತಿಯಾಗಿ ಮಾತನಾಡಿದ್ದಾರೆ. ಸೊ ಕೈ ಅಭ್ಯರ್ಥಿಯಾಗಿ ಚನ್ನಪಟ್ಟಣಕ್ಕೆ ಬರೋದು ನಾವು ಸ್ವಾಗತ ಮಾಡ್ತೀವಿ, ಬರಲಿ, ಅದೇನು ಸಮಸ್ಯೆ ಇಲ್ಲ ಅಂತ. ಹಿಂದೆ ಚನ್ನಪಟ್ಟಣದ ಸಾತನೂರು ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ರು. ಕನಕಪುರದ ಮಾದರಿ ಅಂತಂದ್ರೆ ದೌರ್ಜನ್ಯ, ಕೊಲೆ ಸುಲಿಗೆನಾ ಅಂತ ಪ್ರಶ್ನೆಯನ್ನು ಹಾಕಿದ್ದಾರೆ. ಚನ್ನಪಟ್ಟಣದ ಜನ ಆರ್ಥಿಕವಾಗಿ ಸದೃಢ, ನೀರಾವರಿಯ ಅಭಿವೃದ್ಧಿ ಇರುವಂಥದ್ದು. ಕನಕಪುರ ಕ್ಷೇತ್ರದಲ್ಲಿ ಏನಾಗಿದೆ? ಸಾಮಾನ್ಯರ ಬದುಕು ಕಷ್ಟಕರ ಆಗಿದೆ. ಸೋದರ ಡಿ ಕೆ ಸುರೇಶ್ ಸೋಲಿನಿಂದ ಡಿ ಕೆ she ಅವರು ಹತಾಶರಾಗಿದ್ದಾರೆ ಅಂತ ಯೋಗೇಶ್ವರ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಂದ್ರೆ ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳಿದರು.
ಮುಂದೆ ನಡೆಯಲಿರುವ ಚನ್ನಪಟ್ಟಣ ವಿಧಾನಸಭೆಯ ಉಪಚುನಾವಣೆಯ ಅಖಾಡಕ್ಕೆ congress ನ ಅಭ್ಯರ್ಥಿಯಾಗಿ ಬರ್ತಾ ಇರ್ತಕ್ಕಂಥ dk shivakumar ಅವರಿಗೆ ಮೊದಲಾಗಿ ಸ್ವಾಗತವನ್ನು ಕೋರ್ತೀನಿ. ಅವರು ಅಭ್ಯರ್ಥಿಯಾಗಿ ಬರ್ತಾ ಇದ್ದಾರೆ ಚನ್ನಪಟ್ಟಣಕ್ಕೆ, ಅದಕ್ಕೆ ಅವ್ರಿಗೆ ಸ್ವಾಗತ. ಅವ್ರ ಅಭ್ಯರ್ಥಿ ಅಂತ ಆಗ ಅಭ್ಯರ್ಥಿ ಆಗಬೇಕು ಅನ್ನೋ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ ಮಾಧ್ಯಮಗಳ ಮುಖಾಂತರ. ಹಾಗಾಗಿ ಅವ್ರ ಅಭ್ಯರ್ಥಿ ಆಗಲಿ, ಚನ್ನಪಟ್ಟಣಕ್ಕೆ ಬಂದು ಸ್ಪರ್ಧೆ ಮಾಡಲಿ. ಅವರ ಬಹುದಿನಗಳ ಆಸೆ ಏನು, ಮೂವತ್ತು ನಲವತ್ತು ವರ್ಷಗಳಿಂದ ಚನ್ನಪಟ್ಟಣದ ಒಂದು ಭಾಗದಲ್ಲಿ ಅವರು ಪ್ರತಿನಿಧಿಸ್ತಾ ಇದ್ದರು ಸಾತ್ನೂರು ಕ್ಷೇತ್ರ ಇದ್ದಾಗ. ಆ ನಂಟನ್ನು ಇಟ್ಕೊಂಡು ಇವಾಗ ಚನ್ನಪಟ್ಟಣದಲ್ಲಿ ನಾನು ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ರೆಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಬನ್ನಿ ನೀವು ಚನ್ನಪಟ್ಟಣಕ್ಕೆ, ರಾಜಕೀಯದಲ್ಲಿ ಸ್ಪ ಸ್ಪರ್ಧೆ ಇವತ್ತು ಅನಿವಾರ್ಯ, ಆದರೆ ಇದು ಸ್ಪರ್ಧೆ ಒಂದು ಉತ್ತಮವಾದಂಥ ವಾತಾವರಣದಲ್ಲಿ ಆಗಬೇಕು ಅನ್ನೋದು ನನ್ನ ಅನಿಸಿಕೆ. ಯಾಕೆ ನಾನು ಈ ಒಂದು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಅಂತಂದರೆ, ಶಿವಕುಮಾರ್ ಅವರು ಬಂದು ಅವರು ನಡ್ಕೊಂಡಂಥ ರೀತಿಯನ್ನು ಗಮನಿಸಿದ್ರೆ ಅವರು ಮೊದಲು ಕನಕಪುರಕ್ಕೆ ಚನ್ನಪಟ್ಟಣವನ್ನು ಹೋಲಿಸ್ಕೋತಾರೆ. ಇಡೀ ಗೊತ್ತು ನಿಮಗೆ, ಕರ್ನಾಟಕದಲ್ಲಿ ರಿಪಬ್ಲಿಕ್ ಆಫ್ ಕನಕಪುರ ಅಂತ ಎಲ್ಲರೂ ಮಾತಾಡ್ಕೋತಾ ಇದ್ದರು. ಆದ ಸೆರೆಯನ್ನು ನಾವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಅಭ್ಯರ್ಥಿ ಗೆಲ್ಲುವುದರ ಮುಖಾಂತರ ಅದು ಒಂದು ಕ ಒಂದು ಅರ್ಧ ಕೊಂಡಿಯನ್ನು ಕಳಚಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.